ಹಲೋ.
ಸರ್, ನಮಸ್ಕಾರ. ನನ್ನ ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Toyota Etios sir.
ಮಾಡಲು?
Sir, two thousand seventeen.
Owner ಎಷ್ಟಿದೆ sir?
Sir, second owner.
Sir, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
Sir, two lakh eighty eight thousand ಆಗಿದೆ ಸರ್, ಎರಡು ಲಕ್ಷದ ಎಂಟು ಸಾವಿರ.
ಟೈರ್ಗಳು ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಸರ್, ಏಯ್ಟಿ ಪರ್ಸೆಂಟ್ ಟೈರ್ ಇದೆ, ನಾಲ್ಕು ಟೈರ್ ಇದೆ.
ಗಾಡಿ ಕಂಡೀಷನ್ ಹೇಗಿದೆ?
ಸರ್, ಗಾಡಿ ಕಂಡೀಷನ್ ಏ ಒಂದು ರೂಪಾಯಿ ಖರ್ಚಿಲ್ಲ. ಸೂಪರ್ ಕಂಡೀಷನ್ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಇನ್ಸೂರೆನ್ಸ್ ಮಾತ್ರ ಮೂರು ತಿಂಗಳಿದೆ. ನೆಕ್ಸ್ಟ್ ಫೋರ್ತ್ ಏಪ್ರಿಲ್ ವರೆಗೂ ಇನ್ಸೂರೆನ್ಸ್ ಇದೆ.
ಹ್ಞೂ
ಇನ್ನು ಮಿಕ್ಕಿದೆಲ್ಲ ಫ್ರೆಶ್ ಸರ್, ಮಾಡಿಸಿದ್ದೀನಿ.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಏನಿಲ್ಲ ಸರ್, ಸಿ ಸಿ ಕಂಡೀಷನ್ ಗಾಡಿ ರೆಡಿ ಇದೆ.
ಎಲ್ಲಿ ಗಾಡಿ Location?
Sir, Bengaluru R R Nagar.
Sir, ಏನು ಹೇಳ್ತೀರಿ ಗಾಡಿ rate?
Sir, five eighty ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ಸರ್, ಫೈವ್ ಫಿಫ್ಟಿವರೆಗೂ ಕೊಡ್ತೀನಿ sir final.
Okay sir, video submit ಮಾಡಿದ್ರೆ ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ ಸರ್, ಮಾಡ್ಕೊಡಿ.
Okay sir, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.